Hi guys, welcome back to Nagu vlogs in Chitradurga. Guys, ಇವತ್ತು ಬೆಳಗ್ಗೆನೆ ಎದ್ದು ಬಿಸಿನೀರು ಕುಡಿದು ಹಾಗೆ ಜೀನಿ ಕೂಡ ಮಾಡಿಕೊಂಡು ಈಗ ಕುಡಿತಾ ಇದ್ದೀನಿ. ಇವಾಗ ಪಾಪುಗೆ ಏನದು ಪೋಲಿಯೋ ಹಾಕ್ಸ್ಕೊಂಬರೋದಕ್ಕೆ ಅಂಗನವಾಡಿಗೆ ಹೋಗಬೇಕು. ಆ್ಯಂಡ್ ಇವಾಗ ಬಂದ್ವಿ. ತುಂಬ ಅಳ್ತಾ ಇದ್ಲು, ಏನೋ ಮಾಡ್ತಾರೆ, ಇಂಜೆಕ್ಷನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಎರಡು ಹನಿ ಹಾಕಿದ ಮೇಲೆ ಫುಲ್ ಟೆನ್ಷನ್ ಆಗ್ಬಿಟ್ಲು, ಏನೋ ಟಾನಿಕ್ ಕುಡಿಸ್ತಾರಲ್ಲ ಇವರು ಅಂತ. ಸರಿ ಅಂದ್ಕೊಂಡು ಪೋಲಿಯೋ ಹಾಕ್ಸ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳಿಗೆ ಇದು ಕಂಪಲ್ಸರಿ, ಪೋಲಿಯೋ ಹಾಕ್ಸ್ಲೇಬೇಕು. ಸೊ ತುಂಬ ದಿನಗಳಾಯಿತು ಪೋಲಿಯೋ ಹಾಕ್ಸಿ, ಬಟ್ ಇವತ್ತು ಎಡಿಟ್ ಮಾಡಿ ಇವತ್ತು ಪೋಸ್ಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಯಾವುದು ವೀಡಿಯೋಸೇ ಮಾಡಬಾರ್ದು, ಆರಾಮಾಗಿರೋಣ ಅಂತ ಹೇಳ್ಬಿಟ್ಟು ಆರಾಮಾಗಿದ್ದೆ. ವೀಡಿಯೋ ಎಡಿಟ್ ಕೂಡ ಮಾಡಿರಲಿಲ್ಲ. ಸೊ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. So sorry. And ಮನೆಯಲ್ಲಿ ಮೊಟ್ಟೆ ಕೋಳಿ ಸಾರು ಮಾಡಿದ್ವಿ. ಸೊ ತಿನ್ನಬೇಕು ಅಂತ ನನ್ನ ಮಗಳು ಯಾವಾಗಲೂ ಚಿಚ್ಚಿ ಬೇಕು, ಕೋಳಿ ಬೇಕು ಅಂತಿರ್ತಾಳೆ. ಸೊ ಹಾಗಾಗಿ ಮಾಡಿದೆ. ಏನದು ಚಿಕನ್ ಪೆಪ್ಪರ್ ಫ್ರೈ ಹಾಗೆ ಚಿಕನ್ ಸಾರು, ಅಂದರೆ ಫಾರಮ್ಮು ಬೈಲರು ಎರಡರಲ್ಲೂ ಮಾಡಿರೋ ಅಂಥದ್ದು. ಸೊ ಚೆನ್ನಾಗಿರುತ್ತೆ. ಸಮ್ಟೈಮ್ಸ್ ವಾರದಲ್ಲಿ ಎರಡು ಟೈಮು ನಾನ್ ವೆಜ್ ತಿನ್ನೋದ್ರಿಂದ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಅದಾದಮೇಲೆ ನಾನ್ ವೆಜ್ ತಿಂದಮೇಲೆ ಕಂಪಲ್ಸರಿ ನನಗಂತೂ ಎಲಡಿಕೆ ಇರಲೇಬೇಕು, ಇಲ್ಲಾಂದರೆ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಎಲಡಿಕೆ ತಿಂತಾಯಿದ್ದೀವಿ. ಎಲಡಿಕೆ ಕೂಡ ಒಳ್ಳೆಯದು, ಹೇಳಬೇಕು ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಈ ಪ್ರೆಗ್ನೆಂಟ್ ಇರ್ತಾರಲ್ಲ ಅವರು ಊಟ ಆದಮೇಲೆ ಎಲಡಿಕೆ ಹಾಕೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಡೈಜೆಷನ್ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಅವರೆಕಾಳೆಲ್ಲ ಸ್ವಲ್ಪ ಇತ್ತು, ಅವರೆಕಾಳು ಕೂಡ ಬಿಡಿಸಿಟ್ಟೆ, ನಾಳೆಗೆ ಏನಾದರೂ ಮಾಡೋಣ ಅಂತ ಹೇಳಿ. ಸೊ ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಹೆವಿ ಅವರೆಕಾಳು ಯಾವಾಗಲೂ ಮನೆಯಲ್ಲಿ 2 ಕೆಜಿ 3 ಕೆಜಿ ತೊಗೊಂಬಂದು ಬಿಡಿಸಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಚೆನ್ನಾಗಿರುತ್ತೆ ಏನಕ್ಕಾದರೂ ಸೀಸನ್ ಇದ್ದಾಗ ಮಾಡ್ಕೊಂಡು ತಿನ್ನಬೇಕು. ಸೊ ಅದಾದಮೇಲೆ ಪಾಪು ಮ್ಯಾಗಿ ಬೇಕು ಅಂತಂದ್ಲು ಹನಿಮಾ. ಸೊ ಅವಳಿಗೆ ಇವಾಗ ಬ್ರಾಕ್ಲಿ, ಕ್ಯಾರೆಟು ಅದನ್ನ ಹಾಕ್ಬಿಟ್ಟು ಇದನ್ನು ಮ್ಯಾಗಿ ಮಾಡಿಕೊಟ್ಟೆ. ಮ್ಯಾಗಿ ಮಾಮೂಲಿ ಹಂಗೆ ಮಾಡಿಕೊಡೋದ್ರಿಂದ ಅಷ್ಟು ಇದಿರೋಲ್ಲ. ಈ ಥರ ತರಕಾರಿ ಹಾಕಿ ಕೊಟ್ಟು ಮಾಡಿಕೊಡೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತವೆ. ಸೊ ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಬೆಳಗ್ಗೆ, ಅವಳು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಿತ್ತು. ಹಾಗಾಗಿ ಹಾಂ ಸ್ಕೂಲ್ಗೆಲ್ಲ ಹಿರಿಯ ದುರ್ಗಕ್ಕೆ ಹೋಗಬೇಕಿತ್ತು.
Hi guys, welcome back to my channel. Guys, ಇವತ್ತು ನಾವು ದುರ್ಗಕ್ಕೆ ಹೋಗ್ತಾ ಇದೀವಿ.
ಮ್ಯಾಗಿ ಮಾಡಿದೆ.
ಯಾಕೆಂದರೆ Dress ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಅನಿದು ಕ್ರಿಸ್ಮಸ್ ಡೇ ಐತೆ, ಫಂಕ್ಷನ್ನು. ಸೊ ಹಾಗಾಗಿ ಅದಕ್ಕೆ ರೆಡ್ ಕಲರೇ ಡ್ರೆಸ್ ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ದುರ್ಗಕ್ಕೆ ಹೋಗ್ತಾ ಇದ್ದೀವಿ ತೊಗೊಂಬರೋಣ ಅಂತ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ನಾನು ವಿಡಿಯೋ ಮಾಡ್ತೀನಿ. ಸೊ ನಮ್ಮ ಮುಂದೆ ಯಾರಿದ್ದಾರೆ ಗೊತ್ತಾ?
ಹಾಯ್ ಗಾಯ್ಸ್, ನಿಮ್ಮನ್ನು ನೋಡಿ ಎಷ್ಟು ದಿವಸ ಆಯಿತು. ಸೊ ಫೈನಲಿ ನಾವು ಒಂದೆರಡು ರೀಲ್ಸ್ ಮಾಡೋಣ ಅಂತ ಇದ್ವಿ, ಅದನ್ನು ಮಾಡ್ತೀವಿ. ಈ
ನಿಮ್ಮನ್ನ ನೋಡಿ ಅಲ್ಲ.
ಈ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀವಿ ಗಾಯ್ಸ್. ಬಾಯ್. ಬಸ್ಸಲ್ಲಿ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀವಿ. Bye guys.
Guys, ಇವಾಗ ಹೊರಟಿದ್ದೀವಿ. ಆ್ಯಂಡ್ ಪಾಪು ಅಂಗನವಾಡಿಗೆ ಹೋಗಿದ್ದಾಳೆ. ಅದಾದಮೇಲೆ ಮುಂಚೆ ಹೋಗಿದ್ಲಲ್ಲ, ಅವಾಗ ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಇವಾಗ ಚೆನ್ನಾಗಿದ್ದಾಳಲ್ವ, ಸೊ ಹೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಮಂಡೇ, ಸೊ ಕಳ್ಸೋಣ ಅಂತ ಹೇಳಿ ಕಳಿಸಿದ್ವಿ. ಅಳ್ತಾ ಇದ್ಲು ಹೋಗುವಾಗ, ಬಟ್ ನಮ್ಮಮ್ಮ ಹಠ ಮಾಡಿದ್ರು ಪರವಾಗಿಲ್ಲ, ಅಭ್ಯಾಸ ಮಾಡಿಸ್ಬೇಕು. ಸೊ ಕರ್ಕೊಂಡೋಗಿ ಪಾಪನ ಬಿಟ್ಟು ಬಂದಿದ್ದಾರೆ. ಇವಾಗ ಅವಳು ಬರೋದು 4, 4:30 ಆಗುತ್ತೆ. ಅಷ್ಟರಲ್ಲಿ ನಾವು ಹೋಗ್ಬಿಟ್ಟು ದುರ್ಗಕ್ಕೆ ಹೋಗಿ ಬಟ್ಟೆ ತೊಗೊಂಡು ರಿಟರ್ನ್ ಬರಬೇಕು. ಸೊ ಬೇಗ ಬೇಗ ಹೋಗುವ. ಆ್ಯಂಡ್ ಮತ್ತೆ ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಬಾಯ್ ಗಾಯ್ಸ್. ನೆಕ್ಸ್ಟ್ ಏನಂದರೆ ಮಮ್ಮಿ ವ್ಲಾಗಿಗೆ ಶೇರ್ ಮಾಡಿ. ಸೊ ಇನ್ಮೇಲೆ ನಾನೇ ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ. ಇವಾಗ ಬಸ್ಸಲ್ಲಿ ಹೋಗಬೇಕು, ಬಸ್ಸಲ್ಲಿ ಹೋಗ್ಬೇಕಾದ್ರೆ ವೀಡಿಯೋ ಮಾಡಬೇಕು. ಬಾಯ್.
ಗೈಸ್, ಇವಾಗ ಆಟೋದಲ್ಲಿ ಹೋಗ್ತಾ ಇದ್ವಿ. ಗೈಸ್, ಒಂದು ಯೂನಿಬಿಕ್ ಕುಕ್ಕಿ ತಗೊಂಡ್ವಿ. ಅನಿ, ನೀನೇನು ತಿಂತಿದ್ಯಾ? ನಿಮ್ಮ ಡೈರಿ ಮಿಲ್ಕ್ ತಿಂತವಳೆ. ಈಗ ಬಸ್ ಹೊರಡ್ತು. ಹಿರಿಯೂರಲ್ಲಿದ್ದೀವಿ. ಸೊ ಇವಾಗ ದುರ್ಗಕ್ಕೆ ಹೊರಡುವ. ಮತ್ತೆ ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ವಿದೇಶಿನ ಅಂಗನವಾಡಿಗೆ ಕಳಿಸಿ. ಬದುಕಿದ್ದೀರಾ? ನೀನು ಎಲ್ಲಿ ಬರುತ್ತಾ ಬಮ್ಮ? ಹಾಂ, ಅಮ್ಮ ಮನೆ.
ಮುದ್ದು ನೋಡಲ್ಲಿ, ಮುದ್ದು ಒಂದೇಟಿಗೆ ಹೆಂಗೆ ಬಂತು.
ಆ ಸ್ವಿಚ್ ಆಫ್ ಬರ್ತೈತಿ. ಈಗ ಬರ್ತಾರ ಕಣೆ, ಶೋರೂಮ್ ಹತ್ರ ಬಿಟ್ ಬರಕ್ ಹೋಯ್ದಾರಲ್ಲ, ಅವ್ರಿಬ್ರನ್ ಬಿಟ್ಟು ಸ್ಕೂಟಿ ತಗೊಂಬಂದ ತಕ್ಷಣ ನೀನು ಬಿಡ್ತೀವಿ, ಹೋಗು ರೆಸ್ಟ್ ಮಾಡು.
ಖಾಲಿ ಆಗಿತ್ತು ನೀನು.
ಗೈಸ್, ನಾಳೆ ಕ್ರಿಸ್ಮಸ್ ಇದೆ ಅನಿಗೆ. ಅಂದರೆ ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ ಫಂಕ್ಷನ್ಗೋಸ್ಕರ ಡ್ಯಾನ್ಸು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಸೊ ನಾಳೆ ಅವ್ರ ಕ್ಲಾಸಲ್ಲಿ ಫಂಕ್ಷನ್ ಇರುತ್ತೆ. ಸೊ ಆ ಲಾಗ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಈಗ ಮತ್ತೆ ಊರಿಗೆ ಹೊರಡಬೇಕು, ಅಂದರೆ ನಮ್ಮ ಮನೆಗೆ ಹೊರಡಬೇಕು. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅವಳಿಗೆ ಏನೇನು ಬೇಕು ಥಿಂಗ್ಸು ಕ್ರಿಸ್ಮಸ್ಗೆ, ಸೊ ಅದನ್ನೆಲ್ಲ ಕೊಡಿಸ್ಬೇಕು. ಅವಳೀಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ಲು, ಈಗ ಹೊರಡಬೇಕು. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ.
ಕರ್ಗೆ.
ನಾಳೆ ಬರಲ್ವಾ?
ನಾಳೆ ಬರ್ತೀನಿ.
ಅಲ್ಲ, ಅನಿ ಅನಿ ಕರ್ಕೊಂಬ, ಏನಾರು ಕೊಡ್ಸು ನಾಳೆ.
ಅನಿ ಬರ್ತಾಳೆ. ಹಾಂ, ನಾಳೆ ಫಂಕ್ಷನ್ ಮುಗಿದ್ರೆ ಮುಗೀತು. ಬಾಯ್
ಹಾ ಸರಿ ಅನಿ, ನಾಳೆ ಬರ್ಬಿಡು, ಏನಾರು ಬಟ್ಟೆ ಕೊಡ್ಸು.
ಬಾಯ್ ಬಾಯ್.
ಏನಂಟಿ?
ಹಾಂ, ಬಾಯ್.
ಟ್ರೈ ಮಾಡ್ತೀನಿ, ಆದರೂ ತಕ್ಕೊಡ್ತೀನಿ.
ಹಾಂ ಸರ್.
ಇದೆ.
ಹಾಂ.
ಪೂರ್ತಿ ಹಿಂದೆ ಸೇರ್ಕೊಂಡ್ಬಿಡೋದು, ಟೈಮ್ ಆಗಲಿಲ್ಲ ಇವತ್ತು.
ಹೌದಾ? ನೋಡಿ ಸರ್.
ಗೈಸ್, ನೆಕ್ಸ್ಟ್ ನಾವು ಇವಾಗ ಶಾಪಿಂಗ್ ಮಾಡ್ತೀವಿ.
ಇಲ್ಲಿರೋರಲ್ಲ ಹೇಳಕ್.
ಮೇಡಮ್, ಸ್ಯಾಟಿನ್ ಟೇಪ್ ರೆಡ್ ಇಲ್ಲ.
ಅಯ್ಯೋ,
ಓಕೆ, ಸೈಜ್ ಇದೆ. ಸಾಕ ನೋಡಮ್ಮ, ಇನ್ನೊಂದು ಚೂರು ದೊಡ್ಡದು ಕೊಡಲ?
ನೋಡಾಕ ದೊಡ್ಡದು ಅನ್ಸುತ್ತೆ.
ಅದ.
ಆಗಲ್ಲ, ದೊಡ್ಡದು ಬೇಕು, ಆಗ್ತಿಲ್ಲ.
ಸಾಕ.
ಇದು ಮುಂದೆ ಬರಬೇಕು, ತೀರಾ ಎಳ್ಕೋಬೇಡ.
ಅಷ್ಟು ಕೆಳಗೆ ಹಾಕ್ಬಾರ್ದು, ಸ್ವಲ್ಪ ಮೇಲೆ ಹಾಕು. ಹಾಂ, ಅಷ್ಟೇ.
ಎಲ್ಲೇನು?
ಈ ಕಡೆ ತಿರುಗು.
ವಿತಿನ್ ಸೆಕೆಂಡ್ಸ್ ಕೈಯಲ್ಲಿರೋ ಡರ್ಟ್ ರಿಮೂವ್ ಆಯಿತು.
ಹ್ಞೂ.
ಆ ಕೈ ಈ ಕೈ ಇದು ನೋಡ್ಕೊಳ್ಳಿ ನೀವು.
ಎಷ್ಟು ಡಿಫ್ರೆನ್ಸ್!
ಹೌದು, ಕಾಣ್ತೈತೆ.
ಸ್ಕಿನ್ ಫೀಲ್ ಮಾಡಿ.
ಹ್ಞೂ, ಕಾಣಿಸ್ತದೆ.
ಈ ಕಡೆ ಸ್ಕಿನ್ ಫೀಲ್ ಮಾಡಿ.
ಹೌದು.
ಕರೆಕ್ಟ್, ಅದು ರಿಯಲ್.
ಚೆನ್ನಾಗಿದೆ.
ನಾನು ನಿಮಗೆ ಜಾಸ್ತಿ ಟೈಮ್ ಕೊಟ್ಟಿಲ್ಲ.
ಹಾಂ.
ಹಾಂ.
ಅಪ್ಲೈ ಮಾಡಿದ್ದು ಜಸ್ಟ್ ಇನ್ನೊಂದು ಟಿಶ್ಯೂ ತೆಗೆದು ಹಚ್ಚಿ ಒರೆಸಿರೋದು.
ಹಾಂ.
ಕಾಂಬಿನೇಷನ್ಗೆ ಆಯಿಲ್ ಸ್ಕಿನ್ನ.
ಈಗ ಡೆಮೋಗ ಇಟ್ಬಿಟ್ಟಿದ್ದೀರಾ?
ಏನಕ್ಕ? ಅಕ್ಕ, ಇದು ನಂದು ಡೈರೆಕ್ಟ್ ಕಂಪ್ನಿ ಡೀಲಿಂಗ್ ಅಕ್ಕ.
ಈಗ ಡೆಮೋಗ.
ಸೊ ಕಂಪ್ನಿಯಿಂದ ಟೆಸ್ಟರ್ಸ್ ಬರುತ್ತೆ.
ಅಂದರೆ ಎಲ್ಲ ಬ್ರ್ಯಾಂಡೆಡ್ ಇಟ್ಟಿದ್ದೀರಾ?
ಇಲ್ಲ.
ಗೈಸ್, ನೀವು ಟ್ರೈ ಮಾಡಿ.
ಕಾಜಲ್ ಎಷ್ಟು? ಅಲ್ಲ, ಐಲೈನರ್ ಮೇಲಿದೆಲ್ಲ.
ಇದಾ? ಇದಾ?
ಹಾಂ, ಎರಡು.
50 rupees, 70 rupees.
70 rupees ಯಾವುದು?
ಈ ಕಡೆ.
ಅದು ಕೊಡಿ.
ನಾನು ತಗೋತೀನಿ.
ಗೈಸ್, ನೀವು ಟ್ರೈ ಮಾಡಿ, ಚೆನ್ನಾಗಿದೆ ಫೀಲ್. ಗೈಸ್, ಹಿರಿಯೂರಿಗೆ ಬಂದ್ವಿ. ನನಗೆ ಏನೇನು ಬೇಕೋ ಎಲ್ಲ ತೊಗೊಂಡ್ವಿ. ಈಗ ಅವಳು ಪಾನಿಪುರಿ ತಿಂತಿ, ಗೋಲ್ಗಪ್ಪ ತಿನ್ನಬೇಕು ಅಂದು, ಸೊ ಹಾಗಾಗಿ ಕೊಡಿಸ್ತಾ ಇದ್ದೀನಿ. ಆ್ಯಂಡ್ ಇವಾಗ ತೊಗೊಂಡು ಮನೆಗೆ ಓಡಬೇಕು, ಪಾಪು ವೆಯ್ಟ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆದರೆ ತಗೊಳ್ಲಾ?
ಸ್ವೀಟ ತಿನ್ನಲ್ಲ ತಾನೇ ವಿದುಷಿ? ಇದೊಂದು ತಿಂತಾಳಲ್ಲ.
ಈಗ ತಿಂತಾಳೆ, ಇದು ತಿಂತಾಳೆ.
ಇದು ನಮಗೆ ಬಟ್ಟೆ ಶಾಪಿಂಗು ಅವತ್ತು ವಿಶಾಲ್ ಮಟ್ಟ ಏನೇನು ಬೇಕೋ.
ಹೇಗೆ ಈ ಕಡೆ ನೋಡು, ಮನೆಗೆ ಬರೋವರೆಗೂ ವಿಡಿಯೋ ಕಾಲ್ ಮಾಡ್ತೀನಿ. ಚೆನ್ನಾಯ್ತಪ್ಪ, ತಿನ್ನ. ಪಾಪು ಬೇಜಾರಾಗಿದ್ದ? ಪಾಪು, ಪಾಪು ಬೇಜಾರಾಗಿದ್ದಮ್ಮ? ನನ್ನ ಮಗು ಜಾಣ. ಹನಿ.